ಬಸ್ನಲ್ಲಿ ಕಿಟಕಿ ಬದಿ ಸೀಟಿಗಾಗಿ ಅಪರಿಚಿತ ಯುವಕರು ಹಾಗೂ ವಿದ್ಯಾರ್ಥಿ ನಡುವೆ ಜಗಳ ಶುರುವಾಗಿ ವಿದ್ಯಾರ್ಥಿಗೆ ಯುವಕರು ಚಾಕುವಿನಿಂದ ಇರಿದು ಪರಾರಿಯಾಗಿರುವ ಘಟನೆ ನಡೆದಿದೆ. ಪಂತಬಾಳೆಕುಂದ್ರಿ ಸಿಬಿಟಿ ಬಸ್ನಲ್ಲಿ ಬೆಳಗಾವಿ ನಗರಕ್ಕೆ ವಿದ್ಯಾರ್ಥಿ ಬರ್ತಿದ್ದ ಈ ವೇಳೆ ವಿದ್ಯಾರ್ಥಿ ಹಾಗೂ ಯುವಕರ ನಡುವೆ ಕಿಟಕಿ ಸೀಟ್ಗಾಗಿ ಗಲಾಟೆ ಆರಂಭವಾಗಿದೆ. ಇದೇ ವಿಚಾರಕ್ಕೆ ಯುವಕರ ಗುಂಪು ವಿದ್ಯಾರ್ಥಿಗೆ ಚಾಕುವಿನಿಂದ ಇರಿದು ಪರಾರಿಯಾಗಿದ್ದಾರೆ. ಗಂಭೀರವಾಗಿ ಹಲ್ಲೆಗೊಳಗಾಗಿರುವ ಯುವಕನನ್ನು ಬೆಳಗಾವಿ ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಮಾಜ್ ರಚೀದ್ ಸನದಿ ಹತ್ತೊಂಬತ್ತು ವರ್ಷ ಚಾಕು ಇರಿತದಿಂದ ಗಾಯಗೊಂಡಿರುವ ವಿದ್ಯಾರ್ಥಿ. ಯುವಕರ ಪತ್ತೆಗಾಗಿ ಪೊಲೀಸರು ಹುಡುಕಾಟ ನಡೆಸಿದ್ದಾರೆ.
ಏನು ಇದು ಎಲ್ಲಿ ಏನು ಶಟರ್ ಐರಿಶ್ ಐತಲ್ಲ. ಏನ್ ಬರವತ್ತ ವೈಟ್ ಆಗೋತ್ರ ಅಲ್ಲಿ.
ನೀವು ಹೋಗಿ ಸರ್, ನೀವು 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 ಹೋಗಿ, ನೀವು ಹೋಗಿ.
ಓ, ಇದು ಬಂದಿದೆ.
ನಮಗಿಂತ ಓಡಕ್ಕಾಗಿಲ್ಲ. S I C sir.
Right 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 right.
ಇಲ್ಲ ಇಲ್ಲ ಇಲ್ಲ, ಸಾಕು ಸಾಕು. ನೀವು ಮಾರ್ರೆ ಹೇಳತ್ತಿಲ್ಲ ತಡ್ಲ. ಬಾಡ ಬಾ. ತಗೋ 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 ತಗೋ. ಹಂಗ
ಹೇಳಿಲ್ಲ.
ಮಾಡ್ಕೊಂತ ಯಾರಿಗೆ ಸರಿ ಇಲ್ಲ ಸರ್.